ಗೌರಿಬಿದನೂರು ತಾಲೂಕಿನ ಮುದಲೋಡು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸಾಧಾರ್ಲಹಳ್ಳಿ ಗ್ರಾಮದ ಬಡ ರೈತರಿಗೆ ಸೇರಿದ ಸುಮಾರು ಎಂಬತ್ತು ಸಾವಿರ ರೂಪಾಯಿಗಳ ಬೆಲೆ ಬಾಳುವ ಹಸು ಬೆಳಗಿನ ಜಾವ ಮೂರು ಗಂಟೆಗೆ ಗ್ರಾಮದ ಹಳೆಬಾವಿಗೆ ಬಿದ್ದಿರುವುದನ್ನು ಮುದಲೋಡು ಗ್ರಾಮ ಪಂಚಾಯಿತಿ ಹಾಗೂ ಅಗ್ನಿಶಾಮಕ ದಳ ಗೌರಿಬಿದನೂರುರವರ ಜಂಟಿ ಕಾರ್ಯಾಚರಣೆ ಮೂಲಕ ಜೀವಂತವಾಗಿ ಹೊರತೆಗೆಯಲಾಯಿತು. ಸದರಿ ಕಾರ್ಯಾಚರಣೆಯಲ್ಲಿ ಗ್ರಾಮ ಪಂಚಾಯಿತಿ ಪಿಡಿಒ ಬಾಲಕೃಷ್ಣ ಆರ್ಎನ್, ಸದಸ್ಯರಾದ ಶ್ರೀಮತಿ ಮಂಜುಳಾ, ಮುಖಂಡರಾದ ನರಸಿಂಹಮೂರ್ತಿ, ಗೌರಿಬಿದನೂರು ಅಗ್ನಿಶಾಮಕ ದಳದ ಸಿಬ್ಬಂದಿಗಳಾದ ನಾಗರಾಜು, ರುಹುಲ್ಲಾ, ಕೆಎಫ್ ಬಾಬು ಪ್ಯಾಟಿ, ಪ್ರಹ್ಲಾದರ ಗಾಣಿಗೇರ ಮತ್ತು ಸತೀಶ ಜಾಗನೂರ, ಪಶುಸಂಗೋಪನಾ ಇಲಾಖೆ ವೈದ್ಯರಾದ ರವಿ ಹಾಗೂ ಗ್ರಾಮದ ಮುಖಂಡರಾದ ಗೋಪಾಲಗೌಡ, ಅಂಜನಪ್ಪ, ವಿಶ್ವನಾಥ್ ಹಾಗೂ ಗ್ರಾಮಸ್ಥರು ಹಾಜರು.
ಹಾ ಬಾ, ಹಾ ಬರ್ತೈತೆ ಬಾ.
ಅವ್ರು ಬರ್ರಿ ಅಂದ್ರೆ ಬರ್ರಿ. ಮ್ಯಾಲ್ ಬಾ, ಮ್ಯಾಲ್ ಬಾ, ಮ್ಯಾಲ್ ಬಾ.
ಅವ್ನು ಅಳ್ಳಾಡ್ದಂಗ್ ನಿಧಾನಕ್ಕೆ
ಶೇಖ ಬಾರು, ನಿಧಾನಕ್ಕೆ ಇಟ್ಕೋಬೇಕು.
ಪಗ್ಗಮ ಗೆಡ್ಡೆ ಬರೋ
ಕತ್ಕಿತ್ತೇನ್ ತೊಂದ್ರೆ ಇಲ್ಲ ಹೌದಾ?
ಸೈ ಪಟ್ಕೊಂಡ್ರು
ನಿಧಾನ ನಿಧಾನ
ಸರ್, ಬಂದ್ಬಿಡಿ ನೀವು.